ಏ ಸುಮ್ಮನೆ ಇರಪ್ಪ. ಏ ರವಿ, ದೇವರಾಯ ಸಮುದ್ರದ ಕಲ್ಪನಾ ಶಾಮನೂರ್ ಕೆರೆನ ಆಕ್ಷನ್ ಮಾಡ್ತಾ ಇದ್ದೇವೆ ನೋಡಿ. ಒಂದು, ಎರಡು, ಮೂರು, ಮೂರು ಹೇಳಿದ್ಮೇಲೆ ಸೊ ಫೈನಲ್ ಅದು. ಈಗಾಗಲೇ ನಿಮ್ಗೆಲ್ರಿಗೂ ಇರ್ತದೆ. ಸೊ ಅದನ್ನ ಒಂದ್ ಷರತ್ತು ಹೇಳ್ಬೇಕು, ಹೇಳಿದೀನಿ. ಒಂದನೇ ಮಾತು, ಎರಡನೇ ಮಾತು ಅಂತ ಮೂರ್ ಮೂರ್ ಸಲ ಕೂಗ್ತೀವಿ. ಒಂದಾದ್ಮೇಲೆ ಮೂರ್ ಸಲ ಕೂಗ್ಬಿಟ್ಟು ಎರಡನೇದಕ್ಕೆ ಹೋಗ್ತೀನಿ, ಎರಡಾದ್ಮೇಲೆ ಮೂರ್ ಸಲ ಕೂಗ್ಬಿಟ್ಟು ಮೂರನೇದಕ್ಕೆ ಹೋಗ್ತೀನಿ, ಎರಡಾದ್ಮೇಲೆ ಮೂರನೇದ್ ಲಾಸ್ಟ್ ಅಂತ. ಸರಿ, ದೇವರಾಯ ಸಮುದ್ರದ ಶ್ಯಾಮಯ್ಯನ ಕೆರೆ.
ಸರ್ಕಾರ ಸವಾಲ್ ಹತ್ತು ಸಾವಿರ.
ನಾನು ಹೇಳ್ತೀನಿ. ಸರ್ಕಾರ ಸಾವಿರ ಒಂದು ಲಕ್ಷ ಹೇಳಿ. ಸರ್ಕಾರ ಸಾವಿರ ಒಂದು ಲಕ್ಷ ಹೇಳಿ.
ಸರ್ಕಾರ ಸವಾಲ್ ಒಂದು ಲಕ್ಷ. ಸರ್ಕಾರ ಸಾವಿರ ಒಂದು ಲಕ್ಷ. ಐದು ಸಾವಿರ. ಐದು ಸಾವಿರ.
ನಾನು ಇದರಲ್ಲಿ ಒಂದು ಐದು ಒಂದು ಅರ್ಧ ಗಂಟೆ ಒನ್ ಅವರ್ ಕಾಲ್ ಮಾಡ್ತೀನಿ.
ಆರು ಸಾವಿರ. ಆರು ಸಾವಿರ.
ಆಕ್ಷನ್
ಆರು ಸಾವಿರ. ಆರು ಸಾವಿರ. ಆರು ಸಾವಿರ.
ಹೆಸರು ಯಾರು ಹೆಸರು ಹೇಳ್ಬೇಕು?
ಆರು ಸಾವಿರದ ನೂರು. ಆರು ಸಾವಿರದ ನೂರು.
ಹೆಸರೇನು? ಪ್ರಸನ್ನ. ಹಂಗ ಹೆಸರು ಹೇಳ್ಬಿಟ್ಟು
ಆರು ಸಾವಿರದ ನೂರು. ಆರು ಸಾವಿರದ ನೂರು. ಆರು ಸಾವಿರದ ನೂರು. ಆರು ಸಾವಿರದ ನೂರು ರೂಪಾಯಿ. ಒಂದನೇ ಸಾವಿರ ಆರು ಸಾವಿರದ ನೂರು ರೂಪಾಯಿ.
ನೀನ್ ಹೇಳ್ಬಿಡಪ್ಪ, ನಾನು ಹೇಳ್ತೀನಿ. ನೀನ್ ಕೂಗ್ತಾ ಇರೋ. ಒಂದೇ ಸಾರಿ ಕೂಗು ಅಂದ್ರೆ ಒಂದೇ ಸಾರಿ ಕೂಗು ಹಂಗೆ. ಪ್ರಸನ್ನ, ಹಾ ಕೂಗು.
ಆರು ಸಾವಿರದ ನೂರು ರೂಪಾಯಿ. ಆರು ಸಾವಿರದ ನೂರು ರೂಪಾಯಿ. ಆರು ಸಾವಿರದ ನೂರು ರೂಪಾಯಿ. ಆರು ಸಾವಿರದ ನೂರು ರೂಪಾಯಿ. ಆರು ಸಾವಿರದ ನೂರು ರೂಪಾಯಿ.
ಒಂದೇ ಸಾರಿ,
ಒಂದನೇ ಸಾರಿ ಆರು ಸಾವಿರದ ನೂರು ರೂಪಾಯಿ. ಒಂದನೇ ಸಾರಿ ಆರು ಸಾವಿರದ ನೂರು ರೂಪಾಯಿ. ಒಂದನೇ ಸಾರಿ ಆರು ಸಾವಿರದ ನೂರು ರೂಪಾಯಿ.
ಎರಡನೇ ಸಾರಿ.
ಎರಡನೇ ಸಾರಿ ಆರು ಸಾವಿರದ ನೂರು ರೂಪಾಯಿ. ಎರಡನೇ ಸಾರಿ ಆರು ಸಾವಿರದ ನೂರು ರೂಪಾಯಿ. ಎರಡನೇ ಸಾರಿ ಆರು ಸಾವಿರದ ನೂರು ರೂಪಾಯಿ. ಮೂರನೇ ಸಾರಿ ಆರು ಸಾವಿರದ ನೂರು ರೂಪಾಯಿ.
ಏನು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿಯ ಆದಾಯವನ್ನು ವೃದ್ಧಿಸುವ ಸಲುವಾಗಿ ಈಗಾಗಲೇ ಮಳೆಗಾಲ ನಿಂತಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಕೆರೆ ಮತ್ತು ಕುಂಟೆಗಳಲ್ಲಿ ಒಂದು ವರ್ಷದ ಅವಧಿಗೆ ಮೀನನ್ನು ಸಾಕಾಣಿಕೆ ಮಾಡುವಂತಹ ಒಂದು ಹಕ್ಕನ್ನು ಹರಾಜು ಮುಖಾಂತರ ಬಿಡಲಾಯಿತು. ಅದರಿಂದ ಸುಮಾರು ಹದಿನಾಲ್ಕು ಗ್ರಾಮಗಳಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳಲ್ಲೂ ಸಹ ಒಂದು ವರ್ಷದ ಮೀನು ಸಾಕಾಣಿಕೆಯ ಹಕ್ಕನ್ನು ಹರಾಜು ಮಾಡಲಾಯಿತು. ಅದರಿಂದ ಒಂದು ಲಕ್ಷ ಅರವತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಇವತ್ತು ಹರಾಜು ಮುಖಾಂತರ ಗ್ರಾಮ ಪಂಚಾಯಿತಿಗೆ ಅನುದಾನ ಇದು ಆದಾಯ ಬಂದಿದೆ. ಒಂದು ಲಕ್ಷ ಅರವತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ.
ಎಷ್ಟು ಜನ ಭಾ- ಭಾಗವಹಿಸಿದ್ರು ಆಕ್ಷನ್?
ಆಕ್ಷನ್ನಲ್ಲಿ ಇಪ್ಪತ್ತ ಐದು ಜನ ಆ, ಬಿಡ್ದಾರರು ಪಾಲ್ಗೊಂಡಿದ್ರು. ಎಲ್ಲ ಗ್ರಾಮಗಳಿಗೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಒಂದು ಸ್ಥಳೀಯರೇನೆ ಇಲ್ಲಿ ಪಾಲ್ಗೊಂಡಿದ್ರು.
ಯಾರಿಗಾಗಿತ್ತು ಸರ್? ಯಾರಿಗಾಗಿ?
ಸೊ ಸುಮಾರು ಒಂದು ಏಳೆಂಟು ಜನ ಆಕ್ಷನ್ನಲ್ಲಿ ಬಿಡ್ದಾರರು ಇದು ಮಾಡಿದ್ದಾರೆ. ಸೊ ಜಮ್ನಹಳ್ಳಿ ರವಿ ಆಗಿರ್ಬೋದು, ಆ, ಬೆ ಬೆಲ್ಲಂಬಳ್ಳಿ ಮಂಜುನಾಥ್ ಅಂತ. ಸೊ ಹೀಗೇನೆ ಒಂದು ಹತ್ತು ಜನಕ್ಕಿಂತ ಹೆಚ್ಚಿಗೆ ಒಂದು ಈ ಮೀನು ಸಾಕಾಣಿಕೆ ಹಕ್ಕ ಹರಾಜನ್ನು ಹರಾಜಿನಲ್ಲಿ ಪಡ್ಕೊಂಡಿರ್ತಾರೆ.
ಅದು ಕೆರೆಗಳು ಸುಮಾರು ಐವತ್ತು ಅರವತ್ತು ಸಾವಿರ ಲಕ್ಷಾಂತರ ರೂಪಾಯಿ ಹೋಗ್ತದೆ ಸರ್. ಆ ಊರವ್ರು ಏನು ಮಾಡಿದ್ದಾರೆ ಅಂದ್ರೆ, ಊರು ಅಭಿವೃದ್ಧಿಗೋಸ್ಕರ ಐದು ಸಾವಿರ ಡಿಪಾಸಿಟ್ ಕಟ್ಬಿಟ್ಬಿಟ್ಟು ಮತ್ತೆ ಆ ಊರಲ್ಲಿ ಆಕ್ಷನ್ ಮಾಡಿಕೊಂಡು ಆ ಬಂತಕ್ಕಂಥ ಲಾಭನ ಊರು ಡೆವಲಪ್ ಮಾಡೋಕ್ಕೆ, ಅಭಿವೃದ್ಧಿ ಮಾಡೋಕ್ಕೆ ತೀರ್ಮಾನ ಮಾಡಿ ನಮಗೆ ಐದು ಸಾವಿರ ಮಾತ್ರ ಕೆಲವರು ಡಿಪಾಸಿಟ್ ಕಟ್ಟಿ ರೆಸಿಪ್ಟ್ ಹಾಕೊಂಡಿದ್ದಾರೆ.